ಈವರೆಗೆ ನಾನು ಹತ್ತು ವರ್ಷ ಟೂ ತೌಸಂಡ್ ಟ್ವೆಂಟಿ ಟು ತೌಸಂಡ್ ಫೋರ್ಟೀನಿಂದ ಹತ್ತು ವರ್ಷ ಕೆಲಸ ಮಾಡಿದ್ದೀನಿ ಕರ್ನಾಟಕದ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಟಿ ವಿ ನೈನ್ ಸೇರಿದಂಗೆ ಸುವರ್ಣ ಸೇರಿದಂಗೆ ಮತ್ತೆ ತುಂಬ ಜನಪರ ಅಂತ ಹೇಳ್ಕೊಳ್ಳುವಂಥ ಮಾಧ್ಯಮಗಳಲ್ಲಿ ಕೂಡ ಕೆಲಸ ಮಾಡಿದ್ದೀನಿ ಪ್ರತಿದಿನ ನಮ್ಮನ್ನು ನಾವು ಅಂದರೆ ಏನು ನಾವು ಒಂದು ಹಿಂದುಳಿದ ವರ್ಗಗಳಿಂದ ಬರ್ತೀವಿ ಹಳ್ಳಿಗಳಿಂದ ಬರ್ತೀವಿ ಆಗಷ್ಟೇ ಕಲಿತು ನಾವು ಹೊಸದಾಗಿ ಅಕ್ಷರಗಳನ್ನ ಕಲಿತು ಬಂದವರು ಆದ್ರೆ ನಮ್ಗೆ ಪ್ರತಿದಿನ ಎಲ್ಲಾ ತರ ಆರಾಮಾಗಿ ಕೆಲಸ ಮಾಡೋದು ಹತ್ತು ವರ್ಷ ಆದ್ಮೇಲೆ ಕೂಡ ಸಾಧ್ಯ ಆಗೋದೇ ಇಲ್ಲ ಯಾಕಂದ್ರೆ ನಮ್ಮ ಹಿನ್ನೆಲೆಯಿಂದ ಅವರು ಪ್ರತಿದಿನ ನಮ್ಮನ್ನ ನಾವು ಪ್ರೂವ್ ಮಾಡ್ಕೊಬೇಕಾಗಿರತ್ತೆ ನಾವು ಅವ್ರಿಗಿಂತ ನೂರ್ ಪಟ್ಟು ಕೆಲಸ ಚೆನ್ನಾಗಿ ಮಾಡ್ತೀವಿ ಅಂತ ಗೊತ್ತಿದ್ದಾಗ ಕೂಡ ನಮ್ಮನ್ನ ಅವ್ರು ನೋಡೋ ದೃಷ್ಟಿ ಭಾಷೆಯಿಂದ ಇರ್ಬೋದು ಬಟ್ಟೆಯಿಂದ ಇರ್ಬೋದು ಅಥವಾ ಜಾತಿಯಿಂದ ಇರ್ಬೋದು ತುಂಬಾ ಜನಕ್ಕೆ ನಾನು ಇವತ್ತು ಎಸ್ ಸಿ ಅನ್ನೋದು ಗೊತ್ತೇ ಇಲ್ಲ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಆ ತರದೊಂದು ಪದ ಇದೆ ಅನ್ನೋದನ್ನ ಎದ್ಕೊಂತಾರೆ ಪತ್ರಕರ್ತರು ಟಿ ಸುವರ್ಣ ನ್ಯೂಸ್ ಇಂಥ ಇಂಥ ಕಡೆಗಳಲ್ಲಿ ಅವರು ನೀವು ಯಾವ ಜಾತಿ ಅಂತ ಕೇಳೋಕ್ಕಿಂತ ಮುಂಚೆ ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ ಬಿಡ್ರಿ ನೀವು ನಮ್ಮೂರೇ ಗೌಡ್ರು ಅಂತ ಹೇಳ್ತಾರೆ ನನಗೆ ತುಂಬಾ ಐಡೆಂಟಿಟಿ ನಾವು ಮುಚ್ಚಿಟ್ಟು ಕೆಲಸ ಮಾಡ್ಬೇಕಾಗತ್ತೆ ಅಲ್ಲಿ ಯಾರಿಗೂ ಏನು ಕೆಲಸ ಮಾಡ್ತಿದ್ದೀವಿ ಅಂತ ಹೇಳೋದಕ್ಕಿಂತ ಮುಖ್ಯವಾಗಿ ತುಂಬಾ ಮಾಧ್ಯಮಗಳಲ್ಲಿ ಉನ್ನತ ಮಟ್ಟದಲ್ಲಿ ಕೂತಿರೋ ಆ ಜಾಗಗಳಲ್ಲಿ ಬಿಟ್ಟಿಸಿಕೊಂಡಿರೋ ಎಲ್ಲರನ್ನು ನೋಡಿದ್ರೆ ಅವ್ರಿಗೆ ಕೆಲಸ ಬರುತ್ತೆ ಅವರಿಗೆ ಕ್ರಿಯೇಟಿವಿಟಿ ಇದೆ ಅವರು ಬುದ್ಧಿವಂತರು ಏನೂ ಆಗಿರೋಲ್ಲ ಅವ್ರಿಗೆ ಜಾತಿ ಹಿನ್ನೆಲೆ ಇದೆ ಅವ್ರು ನೋಡೋದು ಬಿಡಗಿದ್ದಾರೆ ಆ ಹಿನ್ನೆಲೆಯಿಂದನೇ ಅಲ್ಲಿ ಕೂತಿರೋರು ತುಂಬಾ ಜನ ಇರ್ತಾರೆ ನಮ್ಮಂಥವ್ರಿಗೆ ಅಲ್ಲಿ ಜಾಗನೇ ಸಿಗಲ್ಲ ಹತ್ತು ವರ್ಷ ಕೆಲಸ ಮಾಡಿದ್ರು ಬೇಸಿಕ್ ಸ್ಯಾಲ್ರಿಗೋಸ್ಕರ ನಾವು ಒದ್ದಾಡ್ತಿರ್ತೀವಿ ನಮ್ಮ ಐಡೆಂಟಿಟಿ ಅವ್ರಿಗೆ ಒಳಗಡೆ ಮುಖಾಂತರ ಬೇಕಾಗಿರುತ್ತೆ ಬಟ್ ನಮ್ಮ ಸಂಬಳದಲ್ಲೋ ಅಥವಾ ನಮ್ಮ ಕೆಲಸದಲ್ಲೋ ನಮಗೊಂದು ಉನ್ನತ ಸ್ಥಾನ ಕೊಡೋಕೆ ಎಂತ ಎಂತ ದೊಡ್ಡವರಾದರೂ ನಾವು ಜೀವಪರ ನಾವು ಜನಪರ ಅಂತ ಹೇಳ್ಕೊಳ್ಳೋರು ಕೂಡ ಒಂದು ಅವಕಾಶ ಕೊಡಬೇಕಾಗಿ ಬಂದಾಗ ಆ ಎಲ್ಲ ಅರ್ಹತೆ ಇದ್ದಾಗ ಕೂಡ ನಮ್ಮ ತಲೆ ಮೇಲೆ ಇನ್ಯಾರೋ ಒಬ್ಬನ ದೊಡ್ಡ ಜಾತಿಯವ್ರನ್ನ ತಗೊಂಬಂದು ಕುಂಡಿಸ್ತಾರೆ ಅವ್ರಿಗೆ ನಾವು ಕೆಲಸ ಕಲಿಸ್ಬೇಕಿರುತ್ತೆ ಬಟ್ ಅವ್ರ ಕೈ ಕೆಳಗಡೆ ನಾವು ಕೆಲಸ ಮಾಡಬೇಕಾಗಿರುತ್ತೆ ಎಷ್ಟೆಲ್ಲ ಇಟ್ಕೊಂಡು ನಾವು ಕೆಲಸ ಮಾಡ್ತಿರ್ತೀವಿ ಬಟ್ ನಾವು ಐಡೆಂಟಿಟಿ ಹೇಳ್ಕೊಂಡು ಯಾಕಂದ್ರೆ ಮತ್ತೆ ನಾವು ಅವ್ರ ಹತ್ರನೇ ಕೆಲಸ ಕೇಳ್ಕೊಂಡು ಹೋಗ್ಬೇಕು ಇವತ್ತು ಆ ಎಸ್ ಸಿ ಎಸ್ ಟಿ ಪತ್ರಕರ್ತರ ಸಂಘಟನೆ ಒಂದು ಸಂಪಾದಕರ ಸಂಘಟನೆ ಒಂದು ಇಂಥದ್ದೊಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದೆ ಇವ್ರು ಗಮ್ದಲ್ಲಿ ಇಟ್ಕೊ ಇಟ್ಕೊಂಡು ಏನು ಕೆಲಸ ಮಾಡಬೇಕಾಗಿದೆ ಅಂದ್ರೆ ಈ ಕ್ಷೇತ್ರಕ್ಕೆ ಬರೋ ಹೊಸ ತಲೆಮಾರಿಗೆ ಆ ಕ್ಷೇತ್ರಗಳಲ್ಲಾಗುವ ಅನ್ಯಾಯಗಳನ್ನ ಪ್ರಶ್ನಿಸೋ ಮತ್ತೆ ಏನಾಗುತ್ತೆ ಅಂದ್ರೆ ಎಷ್ಟು ವ್ಯವಸ್ಥಿತವಾಗಿ ತುಳಿತಾರೆ ಅಂದ್ರೆ ಇಂಗ್ಲಿಷ್ ಕಾರಣಕ್ಕೋ ಅಲ್ಲಿ ಅಗತ್ಯ ಇರಲ್ಲ ಅದು ನಾವು ಮಾಡೋ ಕೆಲ್ಸಕ್ಕೆ ಅಗತ್ಯನೇ ಇರೋದಂತ ಕಾರಣಗಳನ್ನ ಕೊಡ್ತಾರೆ ಮಲ್ಟಿಪಲ್ ಟಾಸ್ಕ್ ಅಂತ ನಾವು ಯಾವುದನ್ನು ಇದನ್ನ ಮಾಡಲ್ಲ ಇದು ನನ್ನ ಇಟ್ಕೊಂಡು ನಾವು ಬೇರೆ ಎಷ್ಟೇ ಕೆಲಸ ನಾವು ಮಾಡೋ ಕೆಲಸದಲ್ಲಿ ನಾವು ಎಷ್ಟೇ ಕೊಡ್ಬೇಕಿದ್ರು ಇಲ್ಲ ಬಲ್ಲದ ಕಾರಣಗಳನ್ನ ಹೇಳ್ಕೊಂಡು ನಮ್ಮನ್ನು ಹೊರಗಿಡೋ ಕೆಲಸ ಮಾಡ್ತಾನೆ ಇರ್ತಾರೆ ಅವರೆಲ್ಲ ತುಂಬಾ ದೊಡ್ಡ ದೊಡ್ಡವ್ರು ಇರ್ತಾರೆ ಮತ್ತೆ ಬರು ಅದನ್ನ ಹೇಗೆ ಹೇಳ್ಕೊಬೇಕಂತಾನೆ ಗೊತ್ತಾಗಲ್ಲ ನನಗೆ ನಾನ್ ಹೇಳೋದು ಹೊಸ ತಲೆಮಾರು ಯಾರು ಈ ಕ್ಷೇತ್ರಕ್ಕೆ ಬರ್ತಾರೆ ಪತ್ರಿಕೋದ್ಯಮಕ್ಕೆ ಬರ್ತಾರೆ ಅವರಿಗೆ ತಮ್ಮ ಜಾತಿ ಹೇಳ್ಕೊಳಕೆ ಭಯ ಆಗ್ಬಾರ್ದು ಮತ್ತೆ ಅದು ಅಲ್ಲಿ ಸಾಮಾಜಿಕ ನ್ಯಾಯ ಮಾಧ್ಯಮ ಕ್ಷೇತ್ರದಲ್ಲಿ ನಿಜವಾಗ್ಲೂ ನಾನ್ ಹತ್ತು ವರ್ಷ ಮಾಧ್ಯಮ ಕ್ಷೇತ್ರದಲ್ಲಿ ಏನ್ ನೋಡಿದೀನಿ ಯಾವ ಕ್ಷೇತ್ರದಲ್ಲಿ ಇದ್ದಂತ ಒಂದು ಸಾಮಾಜಿಕ ಅನ್ಯಾಯ ಜಾತಿಯತೆ ಮಾಧ್ಯಮ ಕ್ಷೇತ್ರದಲ್ಲಿ ಇವತ್ತಿದೆ ಇವತ್ತು ಯಾರು ಎಲ್ಲ ಮಾಧ್ಯಮಗಳ ಮಾಧ್ಯಮಗಳನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ ಅಂತ ನೀವು ಆ ಓನರ್ಗಳನ್ನ ನೋಡ್ಕೊಂಡ್ ಬಂದ್ರೆ ಗೊತ್ತಾಗುತ್ತೆ ಯಾರು ಆಗಿದೆ ಅಂತ ಅಂತ ವಿರುದ್ಧ ನಾನು ಹತ್ತು ವರ್ಷ ನನ್ನ ವೃತ್ತಿ ಬದುಕಲ್ಲಿ ಸಮುದ್ರದ ವಿರುದ್ಧ ಈಜ್ಕೊಂಡಿದ್ದೀವಿ ತುಂಬಾ ಸುಸ್ತಾಗ್ಬಿಡ್ತೀವಿ ನಗ್ತಾರೆ ಮಾತಾಡಿಸ್ತಾರೆ ನಮ್ಮವರು ಅಂತ ಮೇಲೆ ಕೈ ಹಾಕೊಂಡು ಹೇಳ್ತಾರೆ ಆದ್ರೆ ಅದೇ ನಾವು ನಮ್ ಕೆಲ್ಸ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಾಗ ಕೂಡ ಅವರು ಯಾವ್ದೋ ಒಂದು ಅವಕಾಶದಿಂದ ಹೊರಗಡೆ ಇಡ್ತಾರೆ ಅನ್ಸುತ್ತೆ ನಾವು ಬದುಕಬೇಕಾಗಿರುತ್ತೆ ಸೊ ಆಗಲ್ಲ ಇವತ್ತು ಇಂಥದೊಂದು ಕಾರ್ಯಕ್ರಮ ಮಾಡ್ತಿರೋಂತ ಸಂಘಟನೆ ಈ ಎಲ್ಲಾ ಮಾತುಗಳನ್ನ ನೆನಪಲ್ಲಿ ಇಟ್ಕೊಂಡು ಮುಂದಿನ ತಲೆಮಾರಿಗೆ ಆ ತರ ಅನ್ಯಾಯಗಳನ್ನ ಹಾಕ್ಬಾರ್ದು ಸೊ ಅದಕ್ಕೋಸ್ಕರ ಹೊಸ ಇದನ್ನ ಸೃಷ್ಟಿಸ್ಬೇಕು ಅಂತ ನಾನು ಅನ್ಕೋತೀನಿ ಮತ್ತೆ ಏನ್ ಹೇಳ್ತೀವಿ ನಾವು ತುಂಬಾ ಸರ್ತಿ ನಾವ್ ಜೊತೆ ಕುತ್ಕೊಂಡು ನಕ್ಕಿ ಮಾತಾಡಿ ವಾಪಸ್ ಹೋಗ್ತೀವಿ ನಮ್ ಸುತ್ತಮುತ್ತ ಯಾರು ಇರ್ತಾರೆ ನಾವ್ ಯಾರು ಅವಕಾಶ ಕೊಡ್ತೀವಿ ಅನ್ನೋದನ್ನ ದೊಡ್ಡ ದೊಡ್ಡ ಜಾಗದಲ್ಲಿ ನೋಡ್ಕೊಬೇಕಾಗುತ್ತೆ ಇಂಥದೊಂದು ಕಾರ್ಯಕ್ರಮ ಮಾಡಿ ಮತ್ತೆ ಅಂಬೇಡ್ಕರ್ ಹೆಸರಲ್ಲಿ ಬಸವಲಿಂಗಪ್ಪ ಸರ್ ಹೆಸರಲ್ಲಿ ದತ್ತಿ ಪ್ರಶಸ್ತಿ ಕೊಟ್ಟು ನಮ್ಮಂತವ್ರಿಗೆ ಒಂದು ಸ್ಫೂರ್ತಿ ಮತ್ತೆ ಇಲ್ಲ ನಾವಿದ್ದೀವಿ ನಾವು ಈ ಕ್ಷೇತ್ರದಲ್ಲಿ ನಮ್ದು ನಾವು ಕೂಡ ತಳ ಹೂರಿದೀವಿ ತಳಿ ಯಾವಾಗ ಎಸ್ ಸಿ ಎಸ್ ಟಿ ಸಂಘಟನೆಗಳು ಮತ್ತೆ ಎಸ್ ಸಿ ಎಸ್ ಟಿ ಹಿನ್ನೆಲೆಯಿಂದ ಬಂದಂತವರು ಮತ್ತೆ ಆ ಜನಪರವಾಗಿ ಕೆಲಸ ಮಾಡೋರು ಯಾವ ಕ್ಷೇತ್ರದಲ್ಲಿ ಹೆಚ್ಚಿರುತ್ತೋ ಅಲ್ಲಿ ಮಾತ್ರ ಸಾಮಾಜಿಕ ನ್ಯಾಯ ಇರುತ್ತೆ ಆ ಸೂಕ್ಷ್ಮವಾಗಿ ನೋಡುವಂತ ಕಣ್ಣುಗಳು ಅಲ್ಲಿ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ ಇಂಥದ್ದೊಂದು ಕಾರ್ಯಕ್ರಮದಲ್ಲಿ ನನ್ನ ಕರೆದು ಬಿ ಬಸವಲಿಂಗಪ್ಪ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡುವಂತಹ ಮಹಾನ್ ವ್ಯಕ್ತಿಯ ಹೆಸರಲ್ಲಿ ಪ್ರಶಸ್ತಿ ಕೊಟ್ಟಿರುವುದು ನನ್ನ ಅದೃಷ್ಟ ಅನ್ಕೋತೀನಿ ಎಲ್ಲರಿಗೆ ತುಂಬ ಹೃದಯದ ಧನ್ಯವಾದಗಳು ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನು ಬೇರೆಯವರಿಗೂ ವಾಟ್ಸಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು